ಸರ್ ಇವ್ ಏನದ ಸರ್ ಏನದವರು ಏನದವರು ಏನಾದವ್ರಿ ಏನದೇನ್ ಹೇಳ್ರಿ ಕ್ವಶನ್ ಪೇಪರ್ ಟೈಮ್ ವರ್ಷ ಐತ್ರಿ ಸರ್ ಒಂದ್ ನಿಮಿಷ ಹೇಳ್ರಿ ಟೈಮ್ ಎಷ್ಟೇ ಆಯ್ತು ಸರ ಟೈಮ್ ಎಷ್ಟೇ ಐತ್ರಿ ಈಗ ಇವೇನದ್ರು ಕ್ವಶನ್ ಪೇಪರ್ ಅದ ಇಲ್ರಿ ಎಲ್ಲಿಂದ ತಗೊಂಬನ್ರಿ ಯಾವ ಸರ್ ಕೊಟ್ರಿ ಸರ್ ಯಾವ ಸರ್ ಕೊಟ್ರಿ ಯಾವ ಸರ್ ಕೊಟ್ರಿ ಹೇಳ್ರಿ

ಹದಿನೈದು ನಿಮಿಷ ಕಡಿಮೆ ಆಯ್ತು ಅಂದ್ರೆ ನಿಮ್ ಕಡೆ ಕೊಟ್ಟಿಲ್ಲ ಅವ್ರಿ ಮೊದಲು ಹನ್ನೆರಡು ಹನ್ನೆರಡ ಕೊಟ್ಟಾರೀ ಇವಾಗ ಹತ್ತು ನಲ್ವತ್ತೈದು ಅಂದಾಗ ನಿಮಗೆ ಸೆಕೆಂಡ್ ಸೆಕೆಂಡ್ ಪೇಪರ್ ಇವಾಗ ತಂದು ಕೊಟ್ಟಾರ ಇನ್ನ ಸೀಲ್ ಓಪನ್ ಆಗಿಲ್ಲ ಸೀಲ್ ಓಪನ್ ಮಾಡಿ ಮತ್ತೆ ವಾಪಸ್ ತಗೊಂಡೋಗ್ರಿ ತಗೊಂಡೋಗ್ರಿ ಹೇಳ್ರಿ ಸರ್ ಬಾಯ್ ಬಿಟ್ಟು ಸರ್ ಕ್ವಶನ್ ಪೇಪರ್ ನೀವು ಯಾರು ಕೊಟ್ಟರು ಸರ್ ನಿಮ್ಗೆ ಅನ್ನ ಕ್ವೆನ್ ಪೇಪರ್ ಹೇಳಿ ನೀವು ನಿಮ್ಗೆ ಕೂಡ ಹೇಳ ಟೈಮ್ ಹತ್ತು ನಲ್ವತ್ತೈದಕ್ಕೆ ನಿಮ್ಗೆ ಟೇ ಕೊಟ್ಟಾರ ಅವರು ಸರ್ ಸರ್ ಬೆಳಿಗ್ಗೆ ಒಂದ್ ಸೆಟ್ ಕೊಟ್ಟಾರ್ರಿ ಹಾ ಇವಾಗ ಇನ್ನೊಂದು ಸೆಟ್ ಕೊಟ್ಟಾರೀ ಇವಾಗ ಸದ್ಯ ಟೈಮ್ ಆಫೇನ್ ಇದಕ್ಕೊಂದು ಕ್ವಶನ್ ಒಂದು ಇವಾಗ ಏನು ಮಿಸ್ ಆಗಿ ತರವಾಗ ಕ್ವಶನ್ ಪೇಪರ್ ಇವಾಗ ಕೊಟ್ಟಾರ ನೀವ್ ಸರ್ ಇವಾಗ ನಿಮಗೆ ಈ ಟೈಮಿಗೆ ಈಗ ಸದ್ಯಕ್ಕೆ ಕೊಟ್ಟರೆ ಕ್ವಶನ್ ಪೇಪರ್ ತಗೊಂಡ್ತಾರೆ